ನಮಸ್ಕಾರ ಎಲ್ಲರಿಗೂ, ಮತ್ತೊಮ್ಮೆ School Tech Karnataka YouTube ಚಾನಲ್ಗೆ ಸ್ವಾಗತ. ನೀವಿನ್ನೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಖಂಡಿತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. School Tech Karnataka ಈ ಒಂದು ಚಾನಲ್ನಲ್ಲಿ ಎಲ್ಲ ರೀತಿಯ ವಿಡಿಯೋಗಳನ್ನು ಅಪ್ಲೋಡ್ ಮಾಡ್ತೀವಿ. ಕನ್ನಡ, ಸುವೇರು, ಸುಮೇಘ, ಗಣಿತ ಪ್ರಶ್ನೋತ್ತರಗಳು, ವಿಜ್ಞಾನ ಪ್ರಶ್ನೋತ್ತರಗಳನ್ನು ಹಾಕುತ್ತೇವೆ. ಸೊ ನಾವಿವತ್ತು ನೋಡ್ತಾ ಇದ್ದೀವಿ ಪ್ರಾಣಿಗಳ ಹೆಸರು, ಅವುಗಳ ಇಂಗ್ಲಿಷ್ ಹೆಸರನ್ನು ಕೂಡ, ಅಂದರೆ ಅನಿಮಲ್ ನೇಮ್, ಅದನ್ನು ಕೂಡ ನಾವಿವತ್ತು ನೋಡೋಣ. ಅದೇ ರೀತಿ ಪ್ರಾಣಿಗಳ ಹೆಸರು, ಸರಾಸರಿ ಜೀವಿತಾವಧಿ ಮತ್ತು ಸರಾಸರಿ ತೂಕ ಕೂಡ ನೋಡೋಣ, ಆಯ್ತಾ? ಸೊ ಅದೇ ರೀತಿ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಮ್ಮ ಚಾನಲ್ನಲ್ಲಿ ಎಲ್ಲ ತರಗತಿಗಳ ವಿಡಿಯೋಗಳನ್ನು ಹಾಕುತ್ತೇವೆ. ಸುವೇಗ, ಸುಮೇರು ಪ್ರಶ್ನೋತ್ತರಗಳು, ಗಣಿತ, ವಿಜ್ಞಾನ, Kannada, rainbow, E V S ಪ್ರಶ್ನೋತ್ತರಗಳನ್ನು ಕೂಡ ಹಾಕುತ್ತೇವೆ. ಅದೇ ರೀತಿ ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಶೇರ್ ಕೂಡ ಮಾಡಿರಿ. ನಿಮ್ಮ ಫ್ರೆಂಡ್ಸ್ ಜೊತೆ ಕೂಡ ಶೇರ್ ಮಾಡಿ, ಸಬ್ಸ್ಕ್ರೈಬ್ ತಪ್ಪದೆ ಮಾಡಿ, ನೋಟಿಫಿಕೇಶನ್ ಅನ್ನ ಆನ್ ಮಾಡಿಕೊಳ್ಳಿ. ಇದನ್ನೆಲ್ಲ ನೋಡಿರ್ತೀರಾ ನೀವು. ಈ ಪ್ರಾಣಿ ಯಾವುದು? ಕನ್ನಡದ ಹೆಸರು ಆನೆ. ಇದನ್ನ ಆನೆ ಅಂತ ಕರೀತಾರೆ. ಇಂಗ್ಲಿಷ್ ಹೆಸರೇನು? ಎಲಿಫಾಂಟ್, ಎಲಿಫಾಂಟ್ ಅಂತ ಕರೀತಾರೆ. ಸರಾಸರಿ ಜೀವಿ ಜೀವಿತಾವಧಿ ಆನೆ ಎಷ್ಟು ವರ್ಷ ಬದುಕುತ್ತದೆ? ಅರವತ್ತರಿಂದ ಎಪ್ಪತ್ತು ವರ್ಷಗಳ ಕಾಲ ಬದುಕುತ್ತದೆ. ಸರಾಸರಿ ತೂಕ ಎಷ್ಟಿರುತ್ತೆ? ಆನೆಯ ತೂಕ ಎಷ್ಟಿರುತ್ತೆ? ಎರಡು ಸಾವಿರದ ಏಳ್ನೂರರಿಂದ ಆರು ಸಾವಿರ ಕಿಲೋ, ಆಯ್ತಾ? ಒಂದು ಆನೆ ಎರಡು ಸಾವಿರದ ಏಳ್ನೂರು ಇರ್ಬೋದು, ಒಂದು ಮೂರು ಸಾವಿರ ಕಿಲೋ ಇರ್ಬೋದು, ಒಂದು ನಾಲ್ಕು ಸಾವಿರ ಇರ್ಬೋದು, ಒಂದು ಐದು ಸಾವಿರ ಇರ್ಬೋದು, ಒಂದು ಆರು ಸಾವಿರ ಕಿಲೋ ಇರ್ಬೋದು. ಅಂದರೆ ಈ ರೇಂಜ್ನಲ್ಲಿ ಇರುತ್ತದೆ. ಇದು ಆನೆಯ ಒಂದು ಮಾಹಿತಿ. ಅದೇ ರೀತಿ ಇದನ್ನ ಸಿಂಹ ಅಂತ ಕರೀತಾರೆ. ಕನ್ನಡದ ಹೆಸರು ಸಿಂಹ, ಇಂಗ್ಲಿಷ್ ಹೆಸರು ಲಯನ್ ಅಂತ, ಲಯನ್. ಸರಾಸರಿ ಜೀವಿತಾವಧಿ ಹತ್ತರಿಂದ ಹದಿನಾರು ವರ್ಷ ಮಾತ್ರ ಸಿಂಹವು ಬದುಕುತ್ತದೆ. ಸರಾಸರಿ ತೂಕ ಎಷ್ಟು? ನೂರ ಐವತ್ತರಿಂದ ಎರಡು ನೂರ ಐವತ್ತು ಕೆ ಜಿ. ಈ ತೂಕದಲ್ಲಿದು ಈ ರೇಂಜ್ನಲ್ಲಿ ಇರುತ್ತದೆ. ಇದು ಹುಲಿ. ಕನ್ನಡದ ಹೆಸರು ಹುಲಿ, ಇಂಗ್ಲಿಷ್ ಹೆಸರು ಟೈಗರ್. ಸರಾಸರಿ ಜೀವಿತಾವಧಿ ಹತ್ತರಿಂದ ಹದಿನೈದು ವರ್ಷ. ಸರಾಸರಿ ತೂಕ ತೊಂಬತ್ತರಿಂದ ಮುನ್ನೂರು ಕೆ ಜಿಯವರೆಗೆ, ಆಯ್ತಾ? ಸೊ ಇದು ಹುಲಿಯ ಒಂದು ಮಾಹಿತಿ. ಅದೇ ರೀತಿ ಇನ್ನು ಕರಡಿ. ಕರಡಿ ಇದೆ ನೋಡಿ. ಕನ್ನಡದ ಹೆಸರೇನು? ಕರಡಿ. ಇಂಗ್ಲಿಷ್ ಹೆಸರು ಬಿಯರ್. ಸರಾಸರಿ ಜೀವಿತಾವಧಿ ಇಪ್ಪತ್ತರಿಂದ ಮೂವತ್ತು ವರ್ಷಗಳ ಕಾಲ ಕರಡಿ ಬದುಕುತ್ತದೆ. ಅದು ಇಪ್ಪತ್ತರಿಂದ ಮೂವತ್ತಂದ್ರೆ ಒಂದೊಂದು ಸಾರಿ ಇಪ್ಪತ್ತೆರಡು ವರ್ಷ ಬದುಕುತ್ತೆ, ಇಪ್ಪತ್ತೈದು, ಇಪ್ಪತ್ತೇಳು, ಮೂವತ್ತರ ತನಕ ಬದುಕುತ್ತದೆ ಅದು. ಸರಾಸರಿ ತೂಕ ಎಂಬತ್ತರಿಂದ ಆರುನೂರು ಕೆ ಜಿ ಇರುತ್ತದೆ. ಅದೇ ರೀತಿ ಇನ್ನು ಇದನ್ನ ಎಲ್ಲ ನೀವು ನೋಡಿರ್ಬೋದು, ಊರಲ್ಲಿ ಕೂಡ ಕಾಣುತ್ತೆ. ಕುದುರೆ. ಕನ್ನಡದ ಹೆಸರು ಕುದುರೆ, ಇಂಗ್ಲಿಷ್ ಹೆಸರು ಹಾರ್ಸ್. ಸರಾಸರಿ ಜೀವಿತಾವಧಿ ಇಪ್ಪತ್ತೈದರಿಂದ ಮೂವತ್ತು ವರ್ಷ. ಕುದುರೆ ಎಷ್ಟು ಬದುಕುತ್ತೆ? ಇಪ್ಪತ್ತೈದರಿಂದ ಮೂವತ್ತು ವರ್ಷಗಳ ಕಾಲ ಬದುಕುತ್ತದೆ. ಸರಾಸರಿ ತೂಕ ಎಷ್ಟು? ಮುನ್ನೂರ ಎಂಬತ್ತರಿಂದ ನೂರು ಕೆ ಜಿಯವರೆಗೂ ಇರುತ್ತದೆ, ಸಾರಿ ಸಾವಿರ ಕೆ ಜಿವರೆಗೂ ಇರುತ್ತದೆ.
ಅದೇ ರೀತಿ ಇನ್ನು ಮಂಗ ನೀವು ನೋಡಿರ್ಬೋದು, ಊರಲ್ಲಿ ಬರ್ತಾ ಇರುತ್ತೆ ಅವಾಗ ಅವಾಗ ಯಾವಾಗಲಾದ್ರೂ. ನೀವು ಬಾದಾಮಿಗೆ ಹೋದ್ರೆ ಕಾಣಿಸುತ್ತೆ. ಕನ್ನಡದ ಹೆಸರು ಕೋತಿ ಅಥವಾ ಮಂಗ ಅಂತಾನೂ ಕರೀತಾರೆ, ಕಪಿ ಅಂತಾನೂ ಕರೀತಾರೆ. ಇದು ಕನ್ನಡದ ಹೆಸರಾಯಿತು. ಇಂಗ್ಲಿಷ್ ಹೆಸರೇನು? ಮಂಕಿ. ಇದನ್ನ ಇಂಗ್ಲಿಷ್ನಲ್ಲಿ ಮಂಕಿ ಅಂತಾರೆ. ಸರಾಸರಿ ಜೀವಿತಾವಧಿ ಇಪ್ಪತ್ತರಿಂದ ಮೂವತ್ತು ವರ್ಷಗಳ ಕಾಲ. ಇದರ ಜೀವಿತಾವಧಿ ಎಷ್ಟು? ಇಪ್ಪತ್ತರಿಂದ ಮೂವತ್ತು ವರ್ಷ. ಸರಾಸರಿ ತೂಕ ಐದರಿಂದ ನಲವತ್ತು ಕೆ ಜಿ ಮಾತ್ರ ಇರುತ್ತದೆ ಈ ಮಂಗಗಳು. ಅದೇ ರೀತಿ ಇನ್ನು ಇವುಗಳನ್ನ ಮೊಲ, ಇವುಗಳನ್ನ ನೋಡಿರಬಹುದು ನೀವು. ಅದೇ ರೀತಿ ಕನ್ನಡದ ಹೆಸರು ಮೊಲ, ಇಂಗ್ಲಿಷ್ ಹೆಸರು ರ್ಯಾಬಿಟ್. ಸರಾಸರಿ ಜೀವಿತಾವಧಿ ಎಂಟರಿಂದ ಹನ್ನೆರಡು ವರ್ಷಗಳು. ಸರಾಸರಿ ತೂಕ ಎಷ್ಟು? ಒಂದರಿಂದ ಎರಡು ಪಾಯಿಂಟ್ ಐದು ಕೆ ಜಿಗಳು ಮೊಲಗಳು ಇರುತ್ತವೆ. ಅಂದರೆ ಒಂದು ಕೆ ಜಿಯಿಂದ ಎರಡು ಪಾಯಿಂಟ್ ಐದು ಕೆ ಜಿಯವರೆಗೂ ಇರುತ್ತದೆ. ಅದೇ ರೀತಿ ಇದು ನಾಯಿ. ಕನ್ನಡದ ಹೆಸರು ನಾಯಿ, ಇಂಗ್ಲಿಷ್ ಹೆಸರು ಡಾಗ್. ಸರಾಸರಿ ಜೀವಿತಾವಧಿ ಹತ್ತರಿಂದ ಹದಿಮೂರು ವರ್ಷಗಳ ಕಾಲ ನಾಯಿಗಳು ಬದುಕುತ್ತವೆ. ಸರಾಸರಿ ನಾಯಿಯ ತೂಕ ಎಷ್ಟಾಗಿರುತ್ತದೆ? ಐದರಿಂದ ನಲವತ್ತೈದು ಕೆ ಜಿಯವರೆಗೂ ತೂಕಗಳನ್ನು ಹೊಂದಿರುತ್ತವೆ. ಇದು ಬೆಕ್ಕು. ನೀವು ನೋಡಿರ್ಬೋದು ಮನೆಯಲ್ಲಿ ಅಥವಾ ಅಕ್ಕಪಕ್ಕದವ್ರ ಮನೆಯಲ್ಲಿ ಇರುತ್ತದೆ ಬೆಕ್ಕು. ಕನ್ನಡದ ಹೆಸರು ಬೆಕ್ಕು, ಇಂಗ್ಲಿಷ್ ಹೆಸರು ಕ್ಯಾಟ್ ಅಂತ ಅಂತಾರೆ. ಇದಕ್ಕೆ ಇಂಗ್ಲಿಷ್ನಲ್ಲಿ ಏನಂತಾರೆ? ಕ್ಯಾಟ್. ಸರಾಸರಿ ಜೀವಿತಾವಧಿ ಎಷ್ಟು? ಹನ್ನೆರಡರಿಂದ ಹದಿನೆಂಟು ವರ್ಷಗಳ ಕಾಲ. ಅದೇ ರೀತಿ ಸರಾಸರಿ ತೂಕ ಮೂರು ಪಾಯಿಂಟ್ ಐದರಿಂದ ನಾಲ್ಕು ಪಾಯಿಂಟ್ ಐದು ಕೆ ಜಿಗಳು. ಅದೇ ರೀತಿ ಇನ್ನು ಹಸು, ಆಕಳು ನೀವು ನೋಡಿರ್ಬಹುದು ಎಲ್ಲಾದರೂ ಇದನ್ನ. ಅಂದ್ರೆ ಮನೆಗಳಲ್ಲಿ ಹಳ್ಳಿ ಕಡೆ ಜಾಸ್ತಿ ಇರುತ್ತೆ, ಊರಲ್ಲಿ ಕೂಡ ಜಾಸ್ತಿ ಇರುತ್ತೆ. ಕನ್ನಡದ ಹೆಸರು ಹಸು, ಇಂಗ್ಲಿಷ್ ಹೆಸರು ಕೌ. ಸರಾಸರಿ ಜೀವಿತಾವಧಿ ಹದಿನೈದರಿಂದ ಇಪ್ಪತ್ತು ವರ್ಷಗಳು. ಸರಾಸರಿ ತೂಕ ನಾಲ್ಕುನೂರರಿಂದ ಎಂಟುನೂರು ಕೆ ಜಿಗಳು. ಅದೇ ರೀತಿ ಇದನ್ನ ನೋಡಿ ಕೂಡ ನೋಡಿರ್ಬಹುದು ಮೇಕೆ ಅಂತ. ಕನ್ನಡದ ಹೆಸರು ಮೇಕೆ, ಇಂಗ್ಲಿಷ್ ಹೆಸರು ಗೋಟ್. ಸರಾಸರಿ ಜೀವಿತಾವಧಿ ಹತ್ತರಿಂದ ಹದಿನೆಂಟು ವರ್ಷ. ಸರಾಸರಿ ತೂಕ ಇಪ್ಪತ್ತರಿಂದ ನೂರ ನಲವತ್ತು ಕೆ ಜಿ. ಅದೇ ರೀತಿ ಇದೇ ರೀತಿ ಇಂಟ್ರೆಸ್ಟಿಂಗ್ ವಿಡಿಯೋಗಳಿಗಾಗಿ ಈ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಮ್ಮ ಚಾನೆಲ್ನಲ್ಲಿರುವ ಎಲ್ಲ ತರಗತಿಗಳ ವಿಡಿಯೋಗಳನ್ನು ಹಾಕುತ್ತೇವೆ. ಸುವೇಗ ಸುಮೇರು, ಗಣಿತ, ವಿಜ್ಞಾನ, ಕನ್ನಡ, ರೇನ್ಬೋ, ಇ ವಿ ಎಸ್ ಪ್ರಶ್ನೋತ್ತರಗಳು ಮುಂತಾದ ಪ್ರಶ್ನೋತ್ತರಗಳು, ಕ್ವಿಜ್ ಪ್ರಶ್ನೋತ್ತರಗಳು, general knowledge ಎಲ್ಲವನ್ನು ಹಾಕುತ್ತೇವೆ. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಶೇರ್ ಕೂಡ ಮಾಡಿರಿ. ತಪ್ಪದೇ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಶನ್ ಬೆಲ್ನ ಆನ್ ಮಾಡಿಕೊಳ್ಳುವುದನ್ನು ಮಾತ್ರ ಮರೆಯಬೇಡಿ.